ಹದಿನೈದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದು ಹರಿಯಾಣ ರಾಜ್ಯದ ಪಾಣಿಪತ್ ನಗರದ ವ್ಯಾಪಾರಿ ವಿನೋದ್ ಭರಾರಾ ಅವರ ಮನೆಯಲ್ಲಿ ಒಬ್ಬ ಅಜ್ಞಾತ ವ್ಯಕ್ತಿ ಪ್ರವೇಶಿಸ್ತಾನೆ. ಮನೆ ಬಾಗಿಲು ಒಳಗಿನಿಂದ ತೆರ್ಕೊಂಡಿರುತ್ತೆ. ಅವನು ನೇರವಾಗಿ ಮನೆಯೊಳಗೆ ಪ್ರವೇಶಿಸ್ತಾನೆ. ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ವಿನೋದ್ ಭರಾರಾ ಅವರ ಪತ್ನಿಯ ಕಡೆಗೆ ಒಂದು ಸಣ್ಣ ಕೈ ಸೂಚನೆ ಮಾಡಿ ಸೂಚನೆಯನ್ನು ಕೊಡ್ತಾನೆ. ನಂತರ ಡೈರೆಕ್ಟ್ ಆಗಿ ವಿನೋದ್ ಭರಾರಾ ಅವರ ಕೋಣೆಯೊಳಗೆ ಹೋಗ್ತಾನೆ. ಹೋಗಿದ್ದೆ ಅವನು ಮೊದಲು ವಿನೋದ್ ಭರಾರಾ ಅವರನ್ನು ಹಾಸಿಗೆಯಿಂದ ಕೆಳಗೆ ಎಳೆದು ಬೀಳಿಸ್ತಾನೆ. ನಂತರ ತಾನು ತಂದಿದ್ದ ಗನ್ನಿಂದ ಅವರ ಬೆನ್ನಿಗೆ ಗುಂಡು ಹಾರಿಸ್ತಾನೆ. ನಂತರ ಅವರ ತಲೆಗೆ ಮತ್ತೊಂದು ಗುಂಡು ಹಾರಿಸ್ತಾನೆ. ಇದರಿಂದಾಗಿ ವಿನೋದ್ ಭರಾರಾ ಅವರು ಸ್ಥಳದಲ್ಲೇ ಸಾವನ್ನಪ್ಪುತ್ತಾರೆ. ನಂತರ ವಿನೋದ್ ಭರಾರಾ ಅವರ ಪತ್ನಿ ಆಚೆ ಈಚೆ ಮನೆಯವರನ್ನು ಕರೆದು ಆ ಕೊಲೆ ಮಾಡಿದ ವ್ಯಕ್ತಿಯನ್ನ ಅಲ್ಲೇ ಹಿಡಿತಾರೆ. ಆ ವ್ಯಕ್ತಿ ಹೇಳೋದೇನಾಗಿತ್ತು ಅಂದ್ರೆ, ನನ್ನ ನೀವು ಏನ್ ಬೇಕಾದ್ರೂ ಮಾಡಿ, ನನ್ನ ಕೆಲಸ ಮುಗಿದಿದೆ ಅಂತ ಹೇಳ್ತಾ ಇರ್ತಾನೆ. ನಂತರ ಅವನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಪೊಲೀಸ್ ಕೈಗೆ ಒಪ್ಪಿಸ್ತಾರೆ. ಈ ಹತ್ಯೆಯಾದ ಎರಡು ತಿಂಗಳ ಹಿಂದೆ ಅಷ್ಟೇ ವಿನೋದ್ ಭರಾರಾ ಅವರು ತಮ್ಮ ಆಫೀಸ್ನಲ್ಲಿದ್ದಾಗ ಒಂದು ಟ್ರಕ್ ಆಕ್ಸಿಡೆಂಟ್ನಿಂದ ಗಾಯಗೊಂಡಿರ್ತಾರೆ. ಒಂದು ಟ್ರಕ್ ಅವರನ್ನ ಆಕ್ಸಿಡೆಂಟ್ ಮಾಡಿ ಅವರ ಎರಡು ಕಾಲನ್ನ ಕಳ್ಕೊಂಡಿರ್ತಾರೆ. ಎರಡು ಕಾಲಿಗೆ ಪ್ಲಾಸ್ಟರ್ ಹಾಕಲಾಗುತ್ತೆ. ಇಲ್ಲಿ ಆಶ್ಚರ್ಯದ ವಿಷಯ ಏನಂದ್ರೆ, ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ ಮತ್ತೆ ವಿನೋದ್ ಭರಾರಾ ಅವರನ್ನ ಕೊಲೆ ಮಾಡಿದ ವ್ಯಕ್ತಿ ಇಬ್ರು ಒಬ್ಬರೇ ಆಗಿರ್ತಾರೆ. ಈ ಪ್ಲಾಸ್ಟರ್ ಹಾಕಿದ ಕಾರಣದಿಂದ ವಿನೋದ್ ಭರಾರಾ ಅವರು ತಮ್ಮನ್ನ ತಾವು ಅವತ್ತು ರಕ್ಷಣೆ ಮಾಡ್ಕೊಳ್ಳೋಕೆ ಆಗ್ಲಿಲ್ಲ. ಹಾಗಾದ್ರೆ ಈ ವ್ಯಕ್ತಿ ಯಾರು, ಈ ಕೊಲೆ ಯಾಕೆ ನಡೀತು, ಈ ಕೊಲೆಯ ನಿಜವಾದ ಅಸಲಿ ಸತ್ಯ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಮತ್ತೊಮ್ಮೆ True Fact ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ನಾವು ಮೊದಲು ವಿನೋದ್ ಭರಾರಾ ಯಾರು ಅಂತ ನೋಡೋಣ. ವಿನೋದ್ ಭರಾರಾ ಅವರು ಒಬ್ಬ ಯಶಸ್ವಿ ವ್ಯಾಪಾರಿಯಾಗಿದ್ದರು. ವಿನೋದ್ ಭರಾರಾ ಅವರು ಪಾಣಿಪತ್ನ ಸುಖದೇವ್ ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರು. ಅವ್ರ ಫ್ಯಾಮಿಲಿಗೆ ಯಾವುದೇ ರೀತಿಯ ಹಣದ ಕಷ್ಟ ಇರಲಿಲ್ಲ. ಇವರು ಸ್ವಯಂ ಉದ್ಯೋಗಿಯಾಗಿದ್ದರು ಮತ್ತು ಕಂಪ್ಯೂಟರ್ ಸೆಂಟರ್ ಅನ್ನ ನಡೆಸ್ತಾ ಇದ್ರು. ಇದಲ್ಲದೆ ಅವರ ತಮ್ಮ ಪ್ರಮೋದ್ ಭರಾರಾ ಅವರು ಆಸ್ಟ್ರೇಲಿಯಾದಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ವಿನೋದ್ ಭರಾರಾ ಅವರ ಪತ್ನಿ ನಿಧಿ ಮತ್ತೆ ಅವರಿಗೆ ಇಬ್ರು ಮಕ್ಕಳಿದ್ರು. ಇವರ ಕುಟುಂಬ ತುಂಬಾ ಸುಖ ಸಂತೋಷದಿಂದ ನಡೀತಾ ಇತ್ತು. ಐದನೇ ತಾರೀಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆ ಸುಮಾರಿಗೆ ವಿನೋದ್ ಭರಾರಾ ಅವರು ತಮ್ಮ ಕಂಪ್ಯೂಟರ್ ಸೆಂಟರ್ ಮುಂದೆ ಕುಳಿತುಕೊಂಡಿರ್ತಾರೆ. ಅಚ್ಚರಿ ನಮ್ಮತ್ತೆ ಅತಿ ವೇಗವಾಗಿ ಬಂದ ಮಿನಿ ಟ್ರಕ್ ಒಂದು ಅವರಿಗೆ ಗುದ್ದತ್ತೆ. ಈ ಅಪಘಾತದಲ್ಲಿ ಅವರ ಎರಡು ಕಾಲುಗಳು ಭೀಕರವಾಗಿ ಮುರಿದೋಗುತ್ತೆ. ಅವರು ಇದರಿಂದ ಜೀವಂತವಾಗೇನೋ ಉಳಿತಾರೆ, ಆದ್ರೆ ತಮ್ಮ ಎರಡು ಕಾಲನ್ನ ಸಂಪೂರ್ಣವಾಗಿ ಕಳ್ಕೊಂಡ್ಬಿಡ್ತಾರೆ. ಆ ಟ್ರಕ್ ಚಾಲನೆ ಮಾಡ್ತಾ ಇದ್ದವನ್ನ ಬಂಧಿಸಿದಾಗ ಪೊಲೀಸರಿಗೆ ತಿಳಿಯೋ ಹೆಸರೇನಂದ್ರೆ ಅವನ ಹೆಸರು ದೀಪಕ್ ಅಂತ.
ಅವನನ್ನ ವಿಚಾರಣೆ ಮಾಡಿದಾಗ ಅವನು ತನ್ನ ಟ್ರಕ್ನ ಬ್ರೇಕ್ ಫೇಲ್ ಆದ ಕಾರಣ ಈ ಆಕ್ಸಿಡೆಂಟ್ ನಡೀತು ಅಂತ ಪೊಲೀಸರಿಗೆ ತಿಳಿಸಿರ್ತಾನೆ. ನಂತರ ಕೆಲವು ದಿನಗಳ ನಂತರ ಅವನಿಗೆ ಕೋರ್ಟಿಂದ ಬೇಲ್ ಕೂಡ ಸಿಗತ್ತೆ. ಹದಿನೈದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದು ವಿನೋದ್ ಭರಾರಾ ಅವರ ಹತ್ಯೆ. ಈ ಹತ್ಯೆಯನ್ನ ಮಾಡಿದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅಪಘಾತ ಮಾಡಿದ್ದ ಆ ದೇವ್ ಸುನಾರೆ ಆಗಿರ್ತಾನೆ, ಅಲಿಯಾಸ್ ದೀಪಕ್. ಪೊಲೀಸರು ಅವನನ್ನ ತನಿಖೆ ಮಾಡಿದಾಗ ತಿಳಿಯೋ ವಿಷಯ ಏನಂದ್ರೆ, ದೀಪಕ್ ಅನ್ನೋನು ಅದೇ ಈ ಟ್ರಕ್ ಡ್ರೈವರ್ ಆಗಿದ್ನಲ್ವಾ, ಅವನು ವಿನೋದ್ ಭರಾರಾ ಅವ್ರ ಹತ್ರ ತಾವು ಹಾಕಿದ್ದ ಕೇಸನ್ನ ವಾಪಸ್ ತಗೊಳ್ಳಿ ಅಂತ ತುಂಬಾ ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾನೆ. ಈ ಕೇಸನ್ನ ವಿನೋದ್ ಭರಾರಾ ಅವರು ವಾಪಸ್ ತಗೊಳ್ಳದೇ ಇರೋ ಕಾರಣಕ್ಕೆ ಈ ಹತ್ಯೆ ಮಾಡಿದ್ದೇನೆ ಅಂತ ಅವನು ಒಪ್ಕೊಳ್ತಾನೆ. ಪೊಲೀಸರು ಕೂಡ ಇದನ್ನ ನಂಬ್ತಾರೆ. ಯಾಕಂದ್ರೆ ಅವರಿಗೆ ಸಿ ಸಿ ಟಿ ವಿ ದೃಶ್ಯ ಮತ್ತು ಹಿಂದೆ ನಡೆದ ಆಕ್ಸಿಡೆಂಟ್ ಕೇಸ್ನ ವರದಿಗಳು ಸಿಕ್ಕಿರತ್ತೆ. ಆದ್ದರಿಂದ ಪೊಲೀಸರು ಈತ ಹೇಳೋ ಮಾತನ್ನ ಸುಲಭವಾಗಿ ನಂಬಿಡ್ತಾರೆ. ಆದ್ರೆ ಪೊಲೀಸರ ಊಹೆ ಮತ್ತು ಅವರು ನಂಬಿದ್ದು ಇಲ್ಲಿ ಕಂಪ್ಲೀಟ್ ಆಗಿ ರಾಂಗ್ ಆಗತ್ತೆ. ಈ ಪ್ರಕರಣ ಈಸಿ ಆಗಿತ್ತು ಅಂತ ಪೊಲೀಸರು ಭಾವಿಸ್ಕೊಳ್ಳಿರ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಒಂದು ಟ್ವಿಸ್ಟ್ ಎದುರಾಗತ್ತೆ. ಈ ಪ್ರಕರಣ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದರ ಸತ್ಯ ಬಯಲಾಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಪಾಣಿಪತ್ಗೆ ಹೊಸ ಎಸ್ ಪಿ ಅನ್ನ ನೇಮಕ ಮಾಡಲಾಗತ್ತೆ. ಅವ್ರ ಹೆಸರೇ ಅಜಿತ್ ಸಿಂಗ್ ಶೆಖಾವತ್. ಈ ಸಮಯದಲ್ಲಿ ಆಸ್ಟ್ರೇಲಿಯಾದಲ್ಲಿದ್ದ ಪ್ರಮೋದ್ ಬೊರಾರ ಅಂದ್ರೆ ವಿನೋದ್ ಭರಾರಾ ಅವರ ತಮ್ಮ ಎಸ್ ಪಿಗೆ ಒಂದು ಮೆಸೇಜ್ ಮಾಡ್ತಾರೆ. ನನಗ್ ಗೊತ್ತು ನನ್ನ ಅಣ್ಣನನ್ನ ಯಾರು ಕೊಂದಿದ್ದಾರೆ ಅಂತ ಅಂತ ಒಂದು ಸಣ್ಣ ಮೆಸೇಜ್ ಅನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಈ ಹೊಸ ಎಸ್ ಪಿ ಇದನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡು ಆ ಕೇಸನ್ನ ರೀಓಪನ್ ಮಾಡಲು ನಿರ್ಧಾರ ಮಾಡ್ತಾರೆ ಮತ್ತು ಈ ಕೇಸನ್ನ ರೀಓಪನ್ ಮಾಡಿ ಅದರ ಮೇಲೆ ತನಿಖೆನ ಶುರು ಮಾಡ್ತಾರೆ. ನಿಧಿ ಮತ್ತು ಸುಮಿತ್ ಕೊಲೆಯ ಭಯಾನಕ ಸತ್ಯ. ಈ ರೀಓಪನ್ ಮಾಡ್ತಾರಲ್ವಾ, ಆ ಕೇಸ್ನಲ್ಲಿ ಪೊಲೀಸರಿಗೆ ತಿಳಿಯೋದೇನಂದ್ರೆ, ಈ ಟ್ರಕ್ ಚಾಲಕ ಇರ್ತಾನಲ್ವಾ ದೀಪಕ್, ಅವರ ಬ್ಯಾಂಕ್ ಖಾತೆ ಮತ್ತೆ ಮೊಬೈಲ್ ದಾಖಲೆಗಳನ್ನ ಪರಿಶೀಲಿಸಿದಾಗ ಅವನು ಐದರಿಂದ ಹತ್ತು ಲಕ್ಷದ ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನ್ ಮಾಡಿದ್ದನ್ನ ಪೊಲೀಸರು ಕಂಡುಹಿಡಿತಾರೆ. ಇದಲ್ಲದೆ ಅವನು ಅಪಘಾತ ಮತ್ತು ಈ ಹತ್ಯೆಯ ಸಮಯದಲ್ಲಿ ಸುಮಿತ್ ಎಂಬ ವ್ಯಕ್ತಿ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರ್ತಾನೆ. ಇದನ್ನ ಗಮನಿಸಿದ ಪೊಲೀಸರು ಈ ಸುಮಿತ್ ಯಾರು ಅಂತ ಕಂಡುಹಿಡಿಯೋಕೆ ಹೊರಡ್ತಾರೆ. ಈ ಸುಮಿತ್ ಅನ್ನೋನು ಪಾಣಿಪತ್ನಲ್ಲಿ ಜಿಮ್ ಟ್ರೈನರ್ ಮತ್ತು ಇದಲ್ಲದೆ ಈತ ಒಂದು ಸಣ್ಣ ಸಪ್ಲಿಮೆಂಟ್ ಅಂಗಡಿ ಕೂಡ ಹೊಂದಿದ್ದ. ಇವನ ಮೇಲೆ ಪೊಲೀಸರಿಗೆ ಡೌಟ್ ಶುರು ಆಗತ್ತೆ. ಇವನನ್ನ ಅರೆಸ್ಟ್ ಮಾಡಿ ಇವನನ್ನ ವಿಚಾರಣೆ ಮಾಡಿದಾಗ ಪೊಲೀಸರಿಗೆ ಇನ್ನೊಂದು ಆಘಾತಕಾರಿ ಸತ್ಯ ಗೊತ್ತಾಗತ್ತೆ. ಅದೇನಂದ್ರೆ, ಇವನು ನಿಧಿಯೊಂದಿಗೆ ನಿರಂತರವಾಗಿ ಫೋನ್ ಕಾಲ್ಗಳನ್ನು ಮಾಡ್ತಿದ್ದ ಅಂತ. ನಿಧಿ ಯಾರು ಫ್ರೆಂಡ್ಸ್? ಇಲ್ಲಿ ಈ ನಿಧಿ ಯಾರು ಅಂತ ನೋಡ್ತಾ ಹೋದ್ರೆ ನಮ್ಗೆ ತಿಳಿಯೋ ಸತ್ಯ ಏನಂದ್ರೆ, ನಿಧಿ ಅವರು ವಿನೋದ್ ಭರಾರಾ ಅವರ ಪತ್ನಿಯಾಗಿರ್ತಾರೆ. ಇದಲ್ಲದೆ ನಿಧಿ ಮತ್ತೆ ಈ ಜಿಮ್ ಟ್ರೈನರ್ ಸುಮಿತ್ ಇರ್ತಾನಲ್ವಾ, ಇವರಿಬ್ಬರಿಗೂ ಅಕ್ರಮ ಸಂಬಂಧ ಇರತ್ತೆ. ಈ ನಿಧಿ ಮತ್ತು ಸುಮಿತ್ ಇಬ್ರು ಸೇರಿ ವಿನೋದ್ ಭರಾರಾ ಅವರ ಕೊಲೆಗೆ ಒಂದು ಕಂಪ್ಲೀಟ್ ಪ್ಲಾನ್ ಅನ್ನ ರೆಡಿ ಮಾಡ್ತಾರೆ. ನಿಧಿ ಮತ್ತು ಸುಮಿತ್ ಕೆಲವು ತಿಂಗಳಿಂದ ಪರಸ್ಪರವಾಗಿ ಈ ಮನಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ರು. ಅವರು ಮೊದಲಿಗೆ ವಿನೋದ್ ಭರಾರಾ ಅವರನ್ನು ಅಪಘಾತಕ್ಕೆ ಒಳಪಡಿಸಲು ದೀಪಕ್ ಎಂಬ ಟ್ರಕ್ ಡ್ರೈವರ್ಗೆ ಹತ್ತು ಲಕ್ಷಕ್ಕೆ ಡೀಲ್ ಮಾಡ್ಕೊಂಡಿದ್ರು. ಅದು ಫೇಲ್ ಆದ ನಂತರ ದೀಪಕ್ಗೆ ಮತ್ತೊಂದಷ್ಟು ಹಣ ನೀಡಿ ವಿನೋದ್ ಭರಾರಾ ಅವರ ಹತ್ಯೆ ಮಾಡಿಸಿದ್ರು. ಇಲ್ಲಿ ಗಮನಿಸೋ ಮತ್ತೊಂದು ವಿಷಯ ಏನಂದ್ರೆ, ಈ ಎಲ್ಲಾ ಗುಟ್ಟನ್ನು ಪೊಲೀಸರಿಗೆ ತಿಳಿದಂತೆ ನಿಧಿ ಅಡಗಿಸಿಟ್ಟಿದ್ಲು. ನಂತರ ಪೊಲೀಸರು ಈ ನಿಧಿ ಮತ್ತು ಸುಮಿತ್ ಅವರ ಮೋಸವನ್ನ ಕಂಡುಹಿಡಿದ್ಬಿಡ್ತಾರೆ. ಎಸ್ ಪಿ ಅಜಿತ್ ಶೆಖಾವತ್ ನಾಯಕತ್ವದಲ್ಲಿ ಈ ಕೇಸ್ನ ಎಲ್ಲಾ ಸಿಸಿಟಿವಿ ಮತ್ತು ಸಾಕ್ಷ್ಯಗಳನ್ನ ಮತ್ತೊಮ್ಮೆ ರೀಓಪನ್ ಮಾಡಿ ಮತ್ತೊಮ್ಮೆ ತನಿಖೆ ಮಾಡಲಾಗತ್ತೆ. ನಂತರ ಈ ಕೇಸು ಕೋರ್ಟ್ಗೆ ಹೋಗಿ ನಿಧಿ ಮತ್ತೆ ಸುಮಿತ್ಗೆ ಇಬ್ಬರಿಗೂ ಈ ಪ್ರಕರಣದಲ್ಲಿ ಶಿಕ್ಷೆ ಕೊಡಲಾಗತ್ತೆ. ಇಲ್ಲಿ ನಾವು ಅಜಿತ್ ಸಿಂಗ್ ಶೆಖಾವತ್ನ ಧೈರ್ಯಕ್ಕೆ ಒಂದು ಮೆಚ್ಚುಗೆಯನ್ನ ಕೊಡಲೇಬೇಕು. ಇಂಥ ಪೊಲೀಸರು ಇರೋದ್ರಿಂದಲೇ ಇವತ್ತು ನಮ್ಮ ದೇಶದಲ್ಲಿ ಕ್ರೈಮ್ ರೇಟ್ಗಳು ತುಂಬಾ ಕಡಿಮೆ ಆಗ್ತಾ ಬಂದಿವೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾಕಂದ್ರೆ ಕನ್ನಡಿಗರನ್ನ ಕನ್ನಡಿಗರೇ ಬೆಳೆಸಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸೈನಿಂಗ್ ಆಫ್.